ಮುಂದೆ ಊಟದ ತಟ್ಟೆ ಇದ್ದರೂ ಊಟ ತಿನ್ನದೆ ಚಿಂತೆಯಲ್ಲಿ ಮುಳುಗಿದ್ದವಳ ಕೈ ಮೇಲೆ ಕೈ ಇಟ್ಟ ಶ್ರೀರಾಮ್, ಮಗಳೇ ಏನಾಯ್ತು, ಊಟ ತಿನ್ನುವುದು ಬಿಟ್ಟು ಏನು ಯೋಚನೆ ಮಾಡ್ತಾ ಇದ್ದೀಯಾ? ಏನಿಲ್ಲ ಅಪ್ಪ, ಅಕ್ಷು ಅವರ ಬಗ್ಗೆ ಯೋಚನೆ ಮಾಡುತ್ತಿದ್ದೆ. ಅವರ ಮನಸ್ಸಲ್ಲಿ ನೋವಿದ್ದರೂ ಎಲ್ಲಾ ನೋವನ್ನು ಮುಚ್ಚಿಟ್ಟು ನಗುತ್ತಾರೆ ಅಲ್ವಾ? ನಿಜವಾಗ್ಲೂ ಅವರು ಗ್ರೇಟ್ ಅಪ್ಪ, ಅವರು ನನ್ನ ಗಂಡನಾಗಿ ಸಿಕ್ಕಿರುವುದು ನನ್ನ ಪುಣ್ಯ ಎಂದಳು ತನ್ನಪ್ಪನ ಮೇಲೆ ದೃಷ್ಟಿ ನೆಟ್ಟು. ಮಗಳೇ ಏನಾಯ್ತು, ಯಾಕೆ ಈ ರೀತಿ ಮಾತಾಡ್ತಿದ್ದೀಯಾ? ಅಕ್ಷು ಅವರ ತಂದೆ ತಾಯಿ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದ ಶ್ರೀರಾಮ್ಗೆ, ಇಲ್ಲ ಅಪ್ಪ, ಅವರ ಬಗ್ಗೆ ಅಲ್ಲ, ಅವರ ತಂಗಿ ಬಗ್ಗೆ. ಇವತ್ತು ಅವರ ತಂಗಿ ಮೀಟ್ ಮಾಡ್ದೆ ಅಪ್ಪ, ಅವರ ಸ್ಥಿತಿ ನೋಡಿ ತುಂಬಾ ನೋವಾಯ್ತು. ಅವರು ಮೆಂಟಲಿ ಚೆನ್ನಾಗಿಲ್ಲ ಅಪ್ಪ. ಚಿಕ್ಕ ಮಕ್ಕಳು ಹೇಗೆ ಗೊಂಬೆ ಜೊತೆ ಆಡುತ್ತಿರುತ್ತಾರೋ ಅವರು ಹಾಗೇನಪ್ಪ. ಗೊಂಬೆನ ಅಪ್ಪ ಅಮ್ಮ ಮತ್ತೆ ಇನ್ಯಾರೋ ಅವರ ಪ್ರೇಮಿ ಹೆಸರೇಳಿಕೊಂಡು ಒಬ್ಬೊಬ್ಬರೇ ನಗುತ್ತಾರೆ. ಅವರನ್ನ ನೋಡಿದರೆ ನನಗೆ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿದವಳ ಕಣ್ಣಲ್ಲಿ ಹನಿಗೂಡಾಗುತ್ತದೆ. ಎಲ್ಲವನ್ನು ಕೇಳಿಕೊಂಡು ಬರಬೇಕು ಮಗಳೇ. ನಮ್ಮ ಹಣೆಯಲ್ಲಿ ಆ ಬ್ರಹ್ಮ ಏನನ್ನು ಗೀಚಿರುತ್ತಾನೋ ಅದೇ ನಮ್ಮ ಜೀವನದಲ್ಲಿ ನಡೆಯುವುದು. ಖುಷಿಯೇ ಆಗಲಿ ದುಃಖವೇ, ಒಂದು ಅಂತ್ಯವಿರುತ್ತದೆ. ಆದರೆ ಆ ಅಂತ್ಯ ಒಬ್ಬರ ಜೀವನದಲ್ಲಿ ಇನ್ನೊಬ್ಬರು ಬಂದಾಗ ಮಾತ್ರ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ ಎಂದು ನಿಟ್ಟುಸಿರು ಹೊರದಬ್ಬುತ್ತಾರೆ. ದಿನಗಳು ಯಾರ ಅನುಮತಿ ಕೇಳದೆ ಮುಂದೆ ಸಾಗುತ್ತಿತ್ತು. ಆದರೆ ಕೆಲವರು ತಮ್ಮಲ್ಲಿರುವ ದುಃಖ ಮತ್ತೆ ದ್ವೇಷವನ್ನು ಯಾರೊಂದಿಗೂ ತೋರುಗೊಡಲಿಲ್ಲ. ಆದರೆ ಅವರ ಈ ರೀತಿಯ ನಡವಳಿಕೆ ಮುಂದೆ ಕೆಲವರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸುತ್ತದೆ, ಸಂಬಂಧಗಳ ಕೊಂಡಿ ಮುರಿಸುತ್ತದೆ ಮತ್ತೆ ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೇಯಿಸುತ್ತದೆ ಎಂದು ತಿಳಿದವರಾರು? ಅಕ್ಷು ಮತ್ತೆ ಸ್ವಾತಿಯ ಮದುವೆಗೆ ಕೇವಲ ಒಂದು ದಿನ ಮಾತ್ರ ಬಾಕಿ ಇತ್ತು. ಎರಡೂ ಕುಟುಂಬದ ಹಿರಿಯರು ಸಂಭ್ರಮದ ಕಡಲಿನಲ್ಲಿ ತೇಲುತ್ತಿದ್ದಾರೆ. ಅಲ್ಲೊಬ್ಬರು ತಮ್ಮ ದ್ವೇಷ ಸಾಧನೆಯ ಗುರಿ ತಲುಪುವುದಕ್ಕೆ ಕಾತರಿಸುತ್ತಿದ್ದರು. ಮದುಮಗಳ ಕೈಯಲ್ಲಿ ಮತ್ತು ಮನಸ್ಸಲ್ಲಿ ಅಕ್ಷುವಿನ ಹೆಸರು ಅಚ್ಚುತ್ತಿತ್ತು. ಸಂಗೀತ ಕಾರ್ಯಕ್ರಮದಲ್ಲಿ ಅಕ್ಷು ಮತ್ತೆ ಸ್ವಾತಿ ಇಬ್ಬರು ಹೆಜ್ಜೆ ಹಾಕುತ್ತಿದ್ದಾರೆ. ಎಲ್ಲರೂ ರಾಧಾಕೃಷ್ಣನ ಜೋಡಿಯಂತಿದೆ, ಈ ಮುದ್ದಾದ ಜೋಡಿಗೆ ಯಾರ ಕಣ್ಣು ಬೀಳದಿರಲಿ ಎಂದು ಆಶಿಸುತ್ತಿದ್ದರು. ಅವರಿಬ್ಬರ ಸಂತೋಷದ ಈ ಮಧುರ ಕ್ಷಣಗಳು ಕ್ಯಾಮೆರಾದಲ್ಲಿ ಭದ್ರವಾಗಿ ಕುಳಿತಿದ್ದವು. ಬೆಳಿಗ್ಗೆ ಬೇಗ ಎದ್ದು ಗೌರಿ ಪೂಜೆ ಮುಗಿಸಿದ ಮಗಳನ್ನು ಮೇಕಪ್ ಮಾಡೋ ಹುಡುಗಿಯರಿಗೆ ಒಪ್ಪಿಸಿದ ಗಿರಿಜಾ ಮುಂದಿನ ಸಿದ್ಧತೆಗೆ ವಸುಂಧರಾ ಅವರ ಜೊತೆಗೆ ಸೇರಿ ತಯಾರಿ ಮಾಡಿಕೊಳ್ಳುತ್ತಿದ್ದರು. ತನ್ನ ಮಗಳ ಮದುವೆಯ ಪ್ರತಿಯೊಂದು ಕಾರ್ಯವನ್ನು ಮತ್ತವಳ ಖುಷಿಯನ್ನು ನೋಡುತ್ತಿದ್ದ ಗಿರಿಜಾ ಮತ್ತೆ ಶ್ರೀರಾಮ್ ಕಣ್ಣು ತುಂಬಿಕೊಳ್ಳುತ್ತಿದ್ದರು. ಹಸೆಮಣೆಯ ಮೇಲೆ ಮದುಮಗನ ವೇಷದಲ್ಲಿ ಅಕ್ಷು ಮಿಂಚುತ್ತಿದ್ದರೆ ಮದುವೆಗೆ ಬಂದ ಹುಡುಗಿಯರ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ಅಷ್ಟು ಅಂದಗಾರ ನಮ್ಮ ಕಪ್ಪು ಕಣ್ಣಿನ ಚೆಲುವ. ಮುಹೂರ್ತಕ್ಕೆ ಟೈಮ್ ಆಯ್ತು, ವಧು ಕರೆದುಕೊಂಡು ಬನ್ನಿ ಎಂದ ಪುರೋಹಿತರ ಮಾತಿನಂತೆ ಸ್ವಾತಿಯನ್ನು ಕರೆದುಕೊಂಡು ಬರುತ್ತಾರೆ ವಸುಂಧರಾ ಮತ್ತೆ ಗಿರಿಜಾ. ಅವಳು ಬರುವುದನ್ನು ಕಂಡ ಪುರೋಹಿತರು ಅಂತರ್ಪಟ ಹಿಡಿಯಲು ಆದೇಶಿಸುತ್ತಾರೆ. ಅಂತರ್ಪಟದ ಹಿಂದೆ ಬಂದು ನಿಂತವಳ ಮೇಲೆ ತಾನೇ ಮೊದಲು ಅಕ್ಷತೆ ಹಾಕುತ್ತಾನೆ ಅಕ್ಷು. ಅವರಿಬ್ಬರ ನಡುವಿದ್ದ ಪರದೆ ಸರಿದ ಮೇಲೆ ತಲೆ ಎತ್ತು ನೋಡಿದವ ಒಂದು ಕ್ಷಣ ಕಳೆದೇ ಹೋಗುತ್ತಾನೆ. ಗೋಧಿ ಬಣ್ಣದ ಸೀರೆಯುಟ್ಟಿರುವ ಹಾಲ್ಬಿಳುಪು ಬಣ್ಣದ ಸುಂದರಿಗೆ ಮಿತವಾದ ಮೇಕಪ್ ಮಾಡಿ ದೇವಕನ್ಯೆಯಂತೆ ರೆಡಿ ಮಾಡಿದ್ದಾರೆ. ನಾಚಿಕೆಯಿಂದ ಅವಳ ಕೆನ್ನೆ ಕೆಂಪುಗಟ್ಟಿದೆ. ಅಂದಕ್ಕೆ ಮೆರಗು ನೀಡುವಂಥ ಅವಳ ಮುಗುಳುನಗೆ, ಕೆನ್ನೆಯ ಮಧ್ಯದಲ್ಲಿ ಮೂಡುವ ಗುಳಿ ನೋಡಿದಷ್ಟು ಮತ್ತೆ ನೋಡಬೇಕೆನ್ನುವ ಚೆಲುವಿನ ಕಿನ್ನರಿ. ಇಬ್ಬರು ಸೇರಿ ಕೆಲವು ಶಾಸ್ತ್ರ ನೆರವೇರಿಸಿದ ನಂತರ ಪುರೋಹಿತರು ಮಾಂಗಲ್ಯಧಾರಣೆಯಾಗಲಿ ಎಂದು ಹೇಳಿ ಅಕ್ಷು ಕೈಗೆ ಮಾಂಗಲ್ಯ ನೀಡುತ್ತಾರೆ. ಗಟ್ಟಿ ಮೇಳ ಗಟ್ಟಿ ಮೇಳ ಎಂದು ಪುರೋಹಿತರ ಅಣತಿಯಂತೆ ಎಲ್ಲರೂ ಎದ್ದು ನಿಂತು ಮಂತ್ರಾಕ್ಷತೆಯನ್ನು ವಧುವರರ ಮೇಲೆ ಹಾಕುತ್ತಾರೆ. ಅಕ್ಷು ಹೆಸರಿನ ಮಾಂಗಲ್ಯ ಅವಳ ಕೊರಳಲ್ಲಿ ರಾರಾಜಿಸುತ್ತಿದ್ದರೆ ಅವನ ಹೆಸರಿನ ಸಿಂಧೂರ ಅವಳ ಹಣೆಗೆ ಮುತ್ತಿಡುತ್ತಿತ್ತು. ಯಾವುದೇ ವಿಘ್ನವಿಲ್ಲದೆ ಗುರು ಹಿರಿಯರ ಆಶೀರ್ವಾದದಲ್ಲಿ ನಡೆದ ಮದುವೆ ಮುಂದೆ ದೊಡ್ಡ ತಿರುವು ನೋಡುವುದರಲ್ಲಿತ್ತು. ತನ್ನಪ್ಪ ಅಮ್ಮನನ್ನು ತಬ್ಬಿ ನಿಂತವಳ ಕಣ್ಣಿಂದ ಕಂಬನಿ ಸದ್ದಿಲ್ಲದೆ ಜಾರುತ್ತಿದೆ. ಸಮಾಧಾನಿಸಬೇಕಾದ ಗಿರಿಜಾ ಮತ್ತೆ ಶ್ರೀರಾಮ್ ಕೂಡ ಅವಳ ಕಣ್ಣೀರಲ್ಲಿ ಜೊತೆಯಾಗಿದ್ದಾರೆ. ಕೆಲ ಸಮಯದ ಬಳಿಕ ತಾವೇ ಸಮಾಧಾನ ಮಾಡಿಕೊಂಡ ಶ್ರೀರಾಮ್ ಮಗಳ ತಲೆ ನೇವರಿಸುತ್ತಾ, ಮಗಳೇ ಇಲ್ಲಿ ನೋಡು, ಹೆಣ್ಣು ಮಕ್ಕಳು ಯಾವತ್ತೂ ನಮಗೆ ಸ್ವಂತವಲ್ಲ. ಅವರ ಮದುವೆಯಾದಾಗ ತವರು ಮನೆ ತೊರೆದು ಹೋಗಬೇಕಾಗುತ್ತದೆ. ಈಗ ನಿನ್ನ ತಾಯಿ ನೋಡು, ಅವಳು ಕೂಡ ತನ್ನ ಮನೆ ತೊರೆದು ಗಂಡನ ಮನೆಗೆ ಬರುವಾಗ ನಿನ್ನಷ್ಟೇ ಅತ್ತಿದ್ದಳು. ಹಾಗಂತ ತನ್ನ ತವರು ಮನೆಯನ್ನು ಮರೆತಿರುವಳೇ? ಹೆಣ್ಣು ಮಕ್ಕಳೆಲ್ಲರೂ ತನ್ನ ತವರು ಮನೆ ಬಿಟ್ಟು ಹೋಗದೇ ಇದ್ದರೆ ಗಂಡನ ಮನೆಯ ನಂದಾದೀಪವಾಗುವವರು ಯಾರು? ಗಂಡು ಮಕ್ಕಳಿಗೆ ಕೇವಲ ಅವರುಟ್ಟಿ ಬೆಳೆದ ಮನೆಗೆ ಬೆಳಕಾಗುತ್ತಾರೆ. ಆದರೆ ಹೆಣ್ಣು ಮಕ್ಕಳಿಗೆ ಹಾಗಲ್ಲ. ಅವರುಟ್ಟಿ ಬೆಳೆದ ಮನೆಗೆ ಬೆಳಕಾಗುವುದಲ್ಲದೆ ತಾನು ಮುಂದೆ ಹೋಗುವ ಗಂಡನ ಮನೆಗೂ ಕೂಡ ಬೆಳಕಾಗುತ್ತಾರೆ. ಅವರೆಲ್ಲರನ್ನೂ ತನ್ನವರೆಂದು ಕಾಣುತ್ತಾ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾಳೆ. ಅಂತಹ ಅದೃಷ್ಟ ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರವೇ ಸಿಗುವುದು. ಅದಕ್ಕೆ ನೀನು ಹೆಮ್ಮೆ ಪಡುವುದು ಬಿಟ್ಟು ಅಳುತ್ತಿದ್ದೀಯಲ್ಲ ಸರಿನಾ? ಹೋಗು, ನಿನ್ನ ಗಂಡನ ಮನೆಯಲ್ಲಿ ನಾವು ಹೇಳಿಕೊಟ್ಟ ಸಂಸ್ಕಾರದ ದೀಪ ಹಚ್ಚಿ ಆ ಮನೆ ಬೆಳಗುತ್ತಾ ನಿನ್ನ ತಂದೆ ತಾಯಿ ಹೆಮ್ಮೆ ಪಡುವಂತೆ ಮಾಡು ಎಂದೇಳಿ ತಾವು ಈವರೆಗೂ ಬರೆಯುತ್ತಿದ್ದ ಡೈರಿಯನ್ನು ಅವಳ ಕೈಗೆ ನೀಡುತ್ತಾರೆ. ಕಣ್ಣೀರು ಒರೆಸಿಕೊಂಡವಳು ಅಪ್ಪ ಇದು ನೀವು ಬರೆಯುತ್ತಿದ್ದ ಡೈರಿ, ಇದನ್ನು ನನ್ನ ಕೈಗೆ ಯಾಕೆ ನೀಡುತ್ತಿದ್ದೀರಿ? ಇನ್ನು ಮುಂದೆ ಇದು ನಿನ್ನ ಡೈರಿ. ಈ ಡೈರಿ ಓದುವ ಎಲ್ಲ ಸ್ವಾತಂತ್ರ್ಯವನ್ನು ನಾನು ನಿನಗೆ ನೀಡುತ್ತಿದ್ದೇನೆ. ಆದರೆ ಇದನ್ನು ನಾನು ಓದು ಎಂದು ಹೇಳುವ ತನಕ ಓದಬಾರದು ಎಂದ ತನ್ನಪ್ಪನ ಮಾತಿಗೆ ಒಪ್ಪಿಗೆ ಸೂಚಿಸಿ ತನ್ನ ತಂದೆ ತಾಯಿಯ ಆಶೀರ್ವಾದ ಪಡೆದು ಕಾರೇರುತ್ತಾಳೆ. ಅವಳ ಮುಂದಿನ ಪಯಣದಲ್ಲಿ ಈ ಡೈರಿಯೇ ತನ್ನಪ್ಪನ ಸ್ಥಾನದಲ್ಲಿ ನಿಂತು ಬಿಚ್ಚಿಕೊಂಡ ಸಂಬಂಧದ ಕೊಂಡಿಯನ್ನು ಮರುಜೋಡಿಸಲು ಸಹಾಯ ಮಾಡುವುದೇ? ಮದುವೆಯಾಗಿ ಬಂದ ನವಜೋಡಿಗಳಿಗೆ ಆರತಿ ಬೆಳಗಿ ಬರಮಾಡಿಕೊಳ್ಳುತ್ತಾರೆ ವಸುಂಧರಾ. ಸ್ವಾತಿ ಪುಟ್ಟ, ಈ ಸೇರನ್ನು ನಿನ್ನ ಬಲಗಾಲಿನಿಂದ ಒದ್ದು ಈ ಮನೆಗೆ ಶ್ರೇಯಸ್ಸು ಸಿಗಲಿ ಎಂದು ಬೇಡಿಕೊಂಡು ಒಳಗೆ ಬಾ ಎಂದ ವಸುಂಧರಾ ಮಾತಿನಂತೆ ಮಾಡಿ ಒಳಗೆ ಬಂದು ದೇವರ ಕೋಣೆಗೆ ದೀಪ ಬೆಳಗುತ್ತಾಳೆ. ಅಚ್ಚ ಬಿಳಿ ಬಣ್ಣದ ಸೀರೆಯುಟ್ಟು ಮುಖದ ತುಂಬ ಲಜ್ಜೆ ತುಂಬಿಕೊಂಡು ಮೊದಲ ಬಾರಿಗೆ ತನ್ನ ಗಂಡನ ರೂಮಿಗೆ ಪ್ರವೇಶಿಸುತ್ತಾಳೆ. ಹಾಸಿಗೆ ಮೇಲೆ ಮಲಗಿದ್ದವ ಅವಳು ಬಂದದ್ದನ್ನು ಗಮನಿಸಿ. ಓ ಈಗ ಬಂದ್ರೇನ್ರಿ, ಅಷ್ಟು ಹೊತ್ತಿನಿಂದ ನಿಮ್ಮ ಬರುವಿಕೆಗೆ ಕಾಯುತ್ತಿದ್ದೇನೆ. ನೀವು ಇಷ್ಟು ಲೇಟ್ ಮಾಡಿದರೆ ಮುಂದಿನ ಶಾಸ್ತ್ರಕ್ಕೆ ಟೈಮ್ ಆಗುವುದಿಲ್ಲವೇ? ಎಂದವನ ಮೋಹಕ ಮಾತಿಗೆ ನಾಚಿ ತಲೆಬಗ್ಗಿಸುತ್ತಾಳೆ. ಅವಳ ಬೆಳ್ಳಿ ನಡುವನ್ನು ಒತ್ತಿ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡವನು ಅವಳ ಬಾಗಿದ ಕಣ್ಣಿನ ಮೇಲೆ ತನ್ನ ತುಟಿಗಳಿಂದ ಪ್ರೀತಿಯ ಚಿಹ್ನೆ ಒತ್ತಿ ಅವಳ ಕೆನ್ನೆಯ ಗುಳಿಯ ಮೇಲೆ ತನ್ನ ಕೈ ಬೆರಳಿಂದ ಚಿತ್ತಾರ ಬಿಡಿಸುತ್ತಿದ್ದರೆ ಹುಡುಗಿ ಸುಮ್ಮನೆ ಅವನ ಪ್ರೀತಿಯ ಆಟಗಳಿಗೆ ಸಹಕರಿಸುತ್ತಿದ್ದಳು. ಸ್ವಾತಿ ಎಂದು ಮೋಹಕವಾಗಿ ಕರೆದವನ ಮಾತಿಗೆ ಕಣ್ಣು ಬಿಟ್ಟವಳು ಅವನ ಕಪ್ಪು ಕಣ್ಣಲ್ಲಿ ಕಳೆದುಹೋಗುವ ಭಯವಾಗಿ ಮತ್ತೆ ನೆಲದ ಕಡೆ ಕಣ್ಣು ಬಾಗಿಸುತ್ತಾಳೆ. ಅವಳ ಗಲ್ಲ ಹಿಡಿದು ಮೇಲೆತ್ತಿದವನು ತನ್ನವಳ ಮುಜುಗರ ಸಡಲಿಸುತ್ತಾ ನಮ್ಮ ಈ ದಿನವನ್ನು ಮುಂದೆ ಇಟ್ಟುಕೊಳ್ಳೋಣ. ನಾವಿನ್ನೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕಿದೆ. ಮದುವೆ ಕೂಡ ಬೇಗ ನಡೆದುಹೋಯಿತು ಎಂದು ಪೀಠಿಕೆಯಾಕುತ್ತಿದ್ದವನನ್ನು ಗಟ್ಟಿಯಾಗಿ ಅಪ್ಪಿದವಳು ನನಗೂ ಹೀಗೆ ಅನಿಸುತ್ತಿತ್ತು ಅದನ್ನು ನಿಮ್ಮ ಬಳಿ ಹೇಳಿದರೆ ಹೇಗೆ ತೆಗೆದುಕೊಳ್ಳುತ್ತೀರಾ ಎಂದು ತಿಳಿಯದೆ ಒದ್ದಾಡುತ್ತಿದ್ದೆ. ನನಗೆ ನಿಮ್ಮ ಮಾತು ಒಪ್ಪಿಗೆ ಇದೆ ಎಂದಳು ತನ್ನ ಹಿಡಿತ ಬಿಗಿಮಾಡುತ್ತಾ. ಅವಳಿಂದ ತನ್ನನ್ನು ಬಿಡಿಸಿಕೊಂಡವನು ಸರಿ ಹಾಗಿದ್ದರೆ ಮಲಗೋಣವೇ, ನನಗೆ ಸ್ವಲ್ಪ ಸುಸ್ತಾಗುತ್ತಿದೆ ಎಂದವನಿಗೆ ತಲೆಯಾಡಿಸಿ ಹಾಸಿಗೆ ಮೇಲಿದ್ದ ಹೃದಯಾಕಾರದ ಹೂಗಳನ್ನು ತೆಗೆಯುತ್ತಿದ್ದರೆ ಹಿಂದಿನಿಂದ ಅವಳನ್ನು ಅಪ್ಪಿದ ಅಕ್ಷು ಇವತ್ತಿನ ಕಾರ್ಯಕ್ರಮ ಅಂತೂ ಮುಂದೂಡಿತು. ಅದರ ಬದಲಿಗೆ ಈ ಹೂವಿನ ಮೇಲಾದರೂ ಮಲಗೋಣ, ಹೂ ತೆಗೆಯಬೇಡ ಎಂದೇಳಿ ಸ್ವಾತಿಯನ್ನು ಅಪ್ಪಿದ ಭಂಗಿಯಲ್ಲೇ ನಿದ್ರಿಸುತ್ತಾನೆ ಅಕ್ಷಯ್. ಬೆಳಗಿನ ಜಾವ ಬೇಗ ಎದ್ದು ಕಾಫಿ ಮಾಡಲು ತಯಾರಿ ಮಾಡುತ್ತಿದ್ದವಳ ಬಳಿ ಬಂದ ವಸುಂಧರಾ ಏನಮ್ಮಾ ಸ್ವಾತಿ ಇಷ್ಟು ಬೇಗ ಎದ್ದಿದ್ದೀಯಾ, ಇನ್ನೂ ಸ್ವಲ್ಪ ಹೊತ್ತು ಮಲಗಬಹುದಿತ್ತು ಅಲ್ವಾ? ಈ ಮನೆಯಲ್ಲಿ ಬೇಗ ಎದ್ದೇಳಬೇಕೆಂಬ ನಿಯಮವಿಲ್ಲ. ಹೋಗು ನೆನ್ನೆ ಮದುವೆ ಮನೆಯಲ್ಲಿ ನಿನಗೂ ಸುಸ್ತು ಆಗಿರುತ್ತಲ್ವಾ, ಇನ್ನೂ ಸ್ವಲ್ಪ ಮಲಗು ಎಂದ ವಸುಂಧರಾ ಮಾತಿಗೆ ಪರ್ವಾಗಿಲ್ಲ ಅತ್ತೆ, ನನಗೇನು ಅಷ್ಟು ಸುಸ್ತು ಅಂತ ಅನ್ನಿಸುತ್ತಿಲ್ಲ. ಇವತ್ತು ನಿಮ್ಮೆಲ್ಲರಿಗೂ ನಾನೇ ಕಾಫಿ ಮಾಡಬೇಕೆಂದು ಬೇಗ ಎದ್ದರೆ ನೀವು ಮತ್ತೆ ಮಲಗು ಅಂತಿದ್ದೀರಲ್ಲ, ಇದು ಸರೀನಾ? ಕೇಳಿದಳು ತುಟಿಯುಬ್ಬಿಸಿ. ಸರಿನಮ್ಮ ನಿನ್ನಿಷ್ಟ, ಆದರೆ ನನ್ನ ಮಾತ್ರ ಬೇಗ ಎಬ್ಬಿಸಬೇಡ, ನನಗಿನ್ನೂ ನಿದ್ದೆ ಕಳೆದಿಲ್ಲ. ಊಟದ ಸಮಯಕ್ಕೆ ಸರಿಯಾಗಿ ನಾನೇ ಬರುತ್ತೇನೆ ಎಂದು ಹೇಳಿ ತಮ್ಮ ರೂಮಿಗೆ ಹೊರಡುತ್ತಾರೆ ವಸುಂಧರಾ. ಕಾಫಿ ಮಾಡಿ ಮುಗಿಸಿದವಳು ಸಂಜನಾಗಂತ ಹಾರ್ಲಿಕ್ಸ್ ಮಾಡಿಕೊಂಡು ಅವಳ ರೂಮಿಗೆ ಹೋಗುತ್ತಾಳೆ. ಸಂಜು ಇಷ್ಟು ಬೇಗ ಎದ್ದು ಏನ್ ಮಾಡ್ತಿದ್ದೀಯಾ? ಕೇಳಿದಳು ಹಾರ್ಲಿಕ್ಸ್ ಕಪ್ ಟೇಬಲ್ ಮೇಲಿರಿಸುತ್ತಾ. ಹೇಯ್ ಯಾರು ನೀನು, ಇಲ್ಲಿಗೆ ಯಾಕೆ ಬಂದೆ, ಹೋಗು ಇಲ್ಲಿಂದ.
ನಾನು ನಮ್ಮಣ್ಣ ಜೊತೆ ಆಟ ಆಡುತ್ತಿದ್ದೇನೆ ಎಂದು ಭಯದಿಂದ ತಡವರಿಸಿದಳು. ಹೋ ಹೌದಾ, ನಾನು ಕೂಡ ನಿಮ್ಮ ಜೊತೆ ಆಟವಾಡಲು ಸೇರಿಕೊಳ್ಳಬಹುದಾ ಕೇಳಿದಳು ಅವಳ ಪಕ್ಕ ಬಂದು ಕೂರುತ್ತಾ. ಬೇಡ, ನೀನ್ಯಾಕೆ ನಮ್ಮ ಜೊತೆ ಆಟ ಆಡಬೇಕು, ಹೋಗಿ ನಿನ್ನ ಅಮ್ಮನ ಹತ್ತಿರ ಆಡು ಎಂದಳು ಗೊಂಬೆಯನ್ನು ತನ್ನ ಕೈಯಿಂದ ಬಚ್ಚಿಡುತ್ತಾ. ಸರಿ, ಈಗ ನೀನು ಈ ಹಾರ್ಲಿಕ್ಸ್ ಕುಡಿ, ಇಲ್ಲವಾದರೆ ನಾನು ನಿಮ್ಮಮ್ಮನ್ನ ನನ್ನ ಜೊತೆ ಆಟ ಆಡಲು ಕರೆದುಕೊಂಡು ಹೋಗುತ್ತೇನೆ ಎಂದವಳ ಮಾತಿಗೆ ಭಯಗೊಂಡವಳು ಬೇಡ ನಾನು ಕುಡಿಯುತ್ತೇನೆ, ನೀನು ಅಮ್ಮನ್ನ ಕಿತ್ಕೊಂಡು ಹೋಗ್ಬೇಡ. ಸರಿ ತಗೋ ಕುಡಿ ಎಂದು ಹಾರ್ಲಿಕ್ಸ್ ಕಪ್ನ ಅವಳ ಕೈಗಿರಿಸುತ್ತಾಳೆ. ಮರು ಮಾತಾಡದೆ ಕುಡಿದು ಮುಗಿಸಿದವಳ ಬಾಯಿಯನ್ನು ತನ್ನ ಸೀರೆಯ ಸೆರಗಿನಿಂದ ಒರೆಸಿ ಅಲ್ಲಿಂದ ಹೊರಬರುತ್ತಾಳೆ ಸ್ವಾತಿ. ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದ ಅಕ್ಷು ಬಳಿ ಬಂದವಳು ಮೆಲ್ಲಗೆ ಬೆಡ್ಶೀಟ್ ಸರಿಸಿದರೆ ಅವನು ಮತ್ತೆ ಆ ಬೆಡ್ಶೀಟ್ ಒಳಗಡೆ ತೂರಿಕೊಳ್ಳುತ್ತಾನೆ. ಅಕ್ಷು ಸಾಕು ನಿಮ್ಮ ನಾಟಕ ಎದ್ದೇಳಿ, ಆಗಲೇ ಗಂಟೆ ಹತ್ತಾಯಿತು, ನಿಮಗೆ ಅಂತ ಮಾಡಿದ ಕಾಫಿ ಕೂಡ ಆರಿಹೋಯಿತು ಎಂದಳು ಸೊಂಟದ ಮೇಲೆ ಕೈಯಿಟ್ಟು. ಓ ನೋ, ನನ್ನ ಹೆಂಡ್ತಿ ನನಗೆ ಅಂತ ಮಾಡಿದ ಕಾಫಿ ಆರಿಹೋಯಿತು, ಈಗೇನು ಮಾಡುವುದು ಎಂದನು ಕಣ್ಣು ಮುಚ್ಚಿದ ಭಂಗಿಯಲ್ಲೇ. ಅಕ್ಷು ಎಂದು ಅವನ ಹೊಟ್ಟೆಯ ಮೇಲೆ ಮುಷ್ಟಿಯಿಂದ ಗುದ್ದಿದವಳು ಸರಿ ನಿಮ್ಮ ಇಷ್ಟ ಬಂದಾಗ ಎದ್ದೇಳಿ, ನಾನು ಹೋಗುತ್ತೇನೆ ಎಂದೇಳಿ ಹೊರಡಲನುವಾದವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡವನು ಏನ್ರೀ ನಿಮಗೆ ಅಷ್ಟು ಅರ್ಜೆಂಟು, ನಾನು ಬೇಗ ಎದ್ದಿಲ್ಲವೆಂದರೆ ರೊಮ್ಯಾಂಟಿಕ್ ಆಗಿ ಎಬ್ಬಿಸುತ್ತೀರಾ ಎಂದುಕೊಂಡ್ರೆ ನೀವು ನಿಮ್ಮ ಪಾಡಿಗೆ ಹೋಗುತ್ತಿದ್ದೀರಲ್ಲ ಎಂದನು ಅವಳ ಕೈಯನ್ನು ತನ್ನೆದೆಗೆ ಒತ್ತಿಕೊಂಡು. ಥೂ ಬಿಡ್ರಿ ಈಗ ತಾನೇ ಸ್ನಾನ ಮಾಡಿ ಬಂದಿದ್ದೀನಿ ಎಂದು ಕೊಸರಾಡಿಕೊಂಡು ಕೈ ಬಿಡಿಸಿಕೊಳ್ಳುತ್ತಿದ್ದವಳ ಮೇಲೆ ತನ್ನ ಹಿಡಿತ ಬಿಗಿ ಮಾಡುತ್ತಾ ಅಂದ್ರೆ ನಾನು ಗಬ್ಬು ಸ್ಮೆಲ್ ಬರ್ತಿದ್ದೀನಾ, ಇನ್ನೇನು ಪರ್ಫ್ಯೂಮ್ ಸ್ಮೆಲ್ ಬರ್ತಿದ್ದೀರಾ, ಇನ್ನು ಸ್ವಲ್ಪ ಹೊತ್ತು ಹೀಗೇ ಇದ್ರೆ ನಿಮ್ಮ ಮೇಲೆ ವಾಮಿಟ್ ಮಾಡ್ತೀನಿ ಅಷ್ಟೇ ಎಂದು ತನ್ನ ಕೈ ಬಿಡಿಸಿಕೊಂಡು ಹೊರ ಓಡುತ್ತಾಳೆ. ಕತೆ ಮುಂದುವರಿಯುವುದು. ದೀಪ್ತಿ ಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.